ಒಂದು ದೇಶಕ್ಕೆ ಅಧ್ಯಕ್ಷರಾದ ಮೊದಲ ಮಹಿಳೆ ಯಾರು? ಪ್ರಶ್ನೆ ಹದಿನಾರು, ಒಂದು ದೇಶಕ್ಕೆ ಅಧ್ಯಕ್ಷರಾದ ಮೊದಲ ಮಹಿಳೆ ಯಾರು? ಉತ್ತರ ಮೇರಿಯಾ ಎಸ್ಟೆಲಾ ಪೆರಾನ್. ಫ್ರೆಂಡ್ಸ್, ಹದಿನೇಳನೇ ಪ್ರಶ್ನೆ, ಇಂಗ್ಲಿಷ್ ಕಡಲ್ಗಾಲುವೆ ಈಜಿದ ಮೊದಲ ಭಾರತೀಯ ಮಹಿಳೆ ಯಾರು? ಉತ್ತರ ಆರತಿ ಶಹ. ಪ್ರಶ್ನೆ ಹದಿನೆಂಟು, ಮೊದಲ ಮಹಿಳಾ ಐಎಎಸ್ ಅಧಿಕಾರಿ ಯಾರು? ಉತ್ತರ ಅನ್ನಾ ಜಾರ್ಜ್. ಉತ್ತರ ಅನ್ನಾ ಜಾರ್ಜ್. ಪ್ರಶ್ನೆ ಹತ್ತೊಂಬತ್ತು, ಮೊದಲ ಮಹಿಳಾ ಕೇಂದ್ರ ಮಂತ್ರಿ ಯಾರು? ಉತ್ತರ ಅಮೃತ್ ಕೌರ್. ಪ್ರಶ್ನೆ ಇಪ್ಪತ್ತು, ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? ಉತ್ತರ ಸುಚೇತಾ ಕೃಪಲಾನಿ. ಉತ್ತರ ಸುಚೇತಾ ಕೃಪಲಾನಿ. ಪ್ರಶ್ನೆ ಇಪ್ಪತ್ತೊಂದು, ಭಾರತದ ಮೊದಲ ಮಹಿಳಾ ಗವರ್ನರ್ ಯಾರು? ಉತ್ತರ ಸರೋಜಿನಿ ನಾಯ್ಡು. ಪ್ರಶ್ನೆ ಇಪ್ಪತ್ತೆರಡು, ಭಾರತದ ಪ್ರಥಮ ಭಾರತೀಯ ಸುಂದರಿ ಯಾರಾಗಿದ್ದರು? ಉತ್ತರ ಮಹೇರ್ ಕ್ಯಾಸಿಯಾಲಿನೋ. ಉತ್ತರ ಮಹೇರ್ ಕ್ಯಾಸಿಯಾಲಿನೋ. ಇಪ್ಪತ್ತ ಮೂರು ಪ್ರಶ್ನೆ, ರಾಜ್ಯಸಭೆಯ ಮೊದಲ ಮಹಿಳಾ ಸಭಾಪತಿ ಯಾರು? ಉತ್ತರ ಶ್ರೀಮತಿ ಶಾನೋದೇವಿ. ಉತ್ತರ ಶ್ರೀಮತಿ ಶಾನೋದೇವಿ. ಪ್ರಶ್ನೆ ಇಪ್ಪತ್ನಾಲ್ಕು, ಪ್ರಥಮ ಮಹಿಳಾ ರೈಲ್ವೆ ಇಂಜಿನ್ ಡ್ರೈವರ್ ಯಾರು? ಉತ್ತರ ಮುಂಬೈನ ಸುರೇಖಾ ಭೋಸ್ಲೆ. ಮುಂಬೈನ ಸುರೇಖಾ ಭೋಸ್ಲೆ. ಪ್ರಶ್ನೆ ಇಪ್ಪತ್ತೈದು, ವಿಮಾನ ಚಾಲನೆ ಪರವಾನಗಿ ಪಡೆದ ಪ್ರಥಮ ಮಹಿಳೆ ಯಾರು? ಉತ್ತರ ಊರ್ಮಿಳಾ ಕೆ ಪಾರೇಖ್. ಪ್ರಶ್ನೆ ಇಪ್ಪತ್ತಾರು, ಭಾರತದ ಪ್ರಥಮ ವ್ಯಂಗ್ಯ ಚಿತ್ರಗಾರ್ತಿ ಯಾರು? ಉತ್ತರ ಮಂಜುಳಾ ಪದ್ಮನಾಭನ್. ಉತ್ತರ ಮಂಜುಳಾ ಪದ್ಮನಾಭನ್. ಪ್ರಶ್ನೆ ಇಪ್ಪತ್ತೇಳು, ಭಾರತೀಯ ವಾಯುಪಡೆಯ ಪ್ರಥಮ ಮಹಿಳಾ ಡಾಕ್ಟರ್ ಯಾರು? ಉತ್ತರ ಬೆಂಗಳೂರಿನ ಪಾರ್ವತಿ ಗೋಪಾಲ್. ಭಾರತೀಯ ವಾಯುಪಡೆಯ ಪ್ರಥಮ ಮಹಿಳಾ ಡಾಕ್ಟರ್ ಬೆಂಗಳೂರಿನ ಪಾರ್ವತಿ ಗೋಪಾಲ್. ಪ್ರಶ್ನೆ ಇಪ್ಪತ್ತೆಂಟು, ಅಂತರಿಕ್ಷ ಯಾನವನ್ನು ಕೈಗೊಂಡ ಭಾರತದ ಪ್ರಥಮ ಮಹಿಳೆ ಯಾರು? ಉತ್ತರ ಕಲ್ಪನಾ ಚಾವ್ಲಾ. ಉತ್ತರ ಕಲ್ಪನಾ ಚಾವ್ಲಾ. ಪ್ರಶ್ನೆ ಇಪ್ಪತ್ತೊಂಬತ್ತು, ಪ್ರಥಮ ಭಾರತೀಯ ಮಹಿಳೆ ಅಂಚೆಪೇದೆ ಯಾರು? ಉತ್ತರ ಕೆ ಪದ್ಮಾಕ್ಷಿ ಅಮ್ಮ. ಉತ್ತರ ಕೆ ಪದ್ಮಾಕ್ಷಿ ಅಮ್ಮ. ಪ್ರಶ್ನೆ ಮೂವತ್ತು, ಭಾರ ಪ್ರಥಮ ಭಾರತೀಯ ಮಹಿಳಾ ಇಂಜಿನಿಯರ್ ಯಾರು? ಉತ್ತರ Janaina Lalitha, nineteen seventy three, civil engineer. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.